Hi hello, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್ಪೆಷಲಿ ಈ ವಿಡಿಯೋ ಬಂದು ಫುಡ್ ಲವರಿಗೆ, ಎಲ್ಲ ಥರ ಫುಡ್ಗಳನ್ನು ಟ್ರೈ ಮಾಡಬೇಕು ಅಂತ ಇರ್ತಾರಲ್ಲ ಅಂಥವ್ರಿಗಂತಲೇ ಹೇಳ್ಬೋದು. ನಾವೆಷ್ಟೇ ಬಾಯಿನ ಕಂಟ್ರೋಲ್ ಮಾಡಿಕೊಂಡ್ರೂ ಕೂಡ ಹೊರಗಡೆ ಓಡಾಡಬೇಕಾದ್ರೆ ಆ ರೆಸ್ಟೋರೆಂಟ್ಗಳು, ಆ ಹೋಟೆಲ್ಗಳು, ಅಲ್ಲಿಂದ ಬರ್ತಿರೋ ಸ್ಮೆಲ್ಲು, ಇವನ್ನೆಲ್ಲ ದಾಟಿ ಕಂಟ್ರೋಲ್ ಮಾಡ್ಕೊಳ್ಳೋದಿದೆಯಲ್ಲ, ತುಂಬಾ ಕಷ್ಟ. ಇವತ್ತು ನಾನು ತಂದೂರಿ ನಾನ್ recipeನ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಈಗ ಒಂದು ಬೌಲಿಗೆ 1 ಕಪ್ ಆಗಷ್ಟು ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ 1 ಕಪ್ ಆಗಷ್ಟು ಮೈದಾ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ರೆಸಿಪಿನ ಬರೀ ಮೈದಾದಲ್ಲೇ ಕೂಡ ಮಾಡ್ಬೋದು. ನಾನು ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಬರೀ ಮೈದಾದಲ್ಲೇ ಕೂಡ ಮಾಡ್ಕೋಬೋದು. ನಾನಿದು first time try ಮಾಡ್ತಾ ಇರೋದು. ಗೋಧಿ ಹಿಟ್ಟು ಯೂಸ್ ಮಾಡಿ ಮಾಡಿದರೂ ಕೂಡ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಇದಕ್ಕೀಗ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೇಕಿಂಗ್ ಸೋಡಾ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನಿದನ್ನು ಮಿಕ್ಸ್ ಮಾಡ್ಕೋಬೇಕಾದ್ರೆ ಜರಡಿ ಹಿಡ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಕಲಿಸ್ಕೋಬೇಕಾದ್ರೆ ಜರಡಿ ಹಿಡ್ದು ಮಾಡೋದ್ರಿಂದ ಉಬ್ಬಾಗಿ ಬರುತ್ತೆ ಬೇಯಿಸ್ಬೇಕಾದ್ರೆ. ಅದರಿಂದ ಈಗ ಒಂದು ಬೌಲಲ್ಲಿ ಅರ್ಧ ಕಪ್ ಆಗೋಷ್ಟು ಕಾಯಿಸಿ ಆರಿಸಿರೋ ಹಾಲನ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಅದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹುಳಿ ಬಂದಿರೋ ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಅದರಿಂದ ಇಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೇನು ಸಕ್ಕರೆ ಹಾಕ್ಕೊಂಡಿದ್ದು ಅದು ನೀಟಾಗಿ ಕರಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಎಲ್ಲ ನೀಟಾಗಿ ಕರಗಾದ್ಮೇಲೆ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾವು ನಾರ್ಮಲಾಗಿ ಯಾವುದು ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ತೀವಿ ಅದನ್ನೇ ಆ್ಯಡ್ ಮಾಡ್ಕೋಬೋದು. ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು, ಕೊಡ್ತಿರೋ ಇನ್ಫಾರ್ಮೇಷನ್ಗಳು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾರ್ಮಲಾಗಿ ನಾವು ಚಪಾತಿ ಎಲ್ಲ ಮಾಡೋದಕ್ಕೆ ಯಾವ ಥರ ಹಿಟ್ಟನ್ನ ಕಲಿಸ್ಕೊತೀವಿ ಅದೇ ಥರನೇ ಇದನ್ನು ಕಲಿಸ್ಕೊಂಡ್ರೆ ಆಯಿತು. ಇನ್ನೊಂದು ಸ್ವಲ್ಪ ಸಾಫ್ಟಾಗೇ ಇರಬೇಕು ಇದು. ಹಾಲೇನು ನಾವು ಮಿಕ್ಸ್ ಮಾಡ್ಕೊಂಡಿದ್ದೋ ಆ ಹಾಲನ್ನೇ ಹಾಕಿ ಈ ಹಿಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಆದಷ್ಟು ಹಾಲನ್ನೇ ಹಾಕ್ಕೊಂಡು ಸಾಫ್ಟಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದನ್ನೀಗ ಒಂದು ಹಾಫ್ ಆನ್ ಅವರು ರೆಸ್ಟಿಗೆ ಬಿಟ್ಬಿಡೋಣ. ಟೈಮ್ ಇದ್ದರೆ ಬೇಕಾದ್ರೆ 1 ಅವರ್ ಬೇಕಾದ್ರೆ ಇಟ್ಕೋಬೋದು ನೀವು. ನಾನೊಂದು ಹಾಫ್ ಆನ್ ಅವರ್ ಬಿಟ್ಟಿದ್ದೆ ನೋಡಿ. ಹಾಫ್ ಆನ್ ಅವರ್ ಆದಮೇಲೆ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಆಗಿದೆ ಅಂತ. ಹಾಫ್ ಆನ್ ಅವರ್ ಬಿಡೋದ್ರಿಂದ ಇದು ಸ್ವಲ್ಪ ಉಬ್ಬಿ ಬರುತ್ತೆ. ಇದನ್ನು ಹಾಗೆ ಚೆನ್ನಾಗೆ ನಾದ್ಕೋಬೇಕು. ನಾವೆಷ್ಟು ನಾದ್ತೀವಿ ಅಷ್ಟು ಸಾಫ್ಟಾಗಿ ಬರುತ್ತೆ. ಈ ಥರ ನಾದಿ ಮಾಡೋದ್ರಿಂದ ರೆಸ್ಟೋರೆಂಟು, ಹೋಟೆಲ್ಗಳಲ್ಲೆಲ್ಲ ಏನು ಸಿಗುತ್ತೆ ಅದೇ ಟೇಸ್ಟೇ ಬರುತ್ತೆ ಮನೇಲಿ ಮಾಡಿದ್ರು ಕೂಡ. ಈಗ ಇದನ್ನು ಲಟ್ಟಿಸ್ಕೊಳ್ಳೋಣ. ಚಪಾತಿಗೆಲ್ಲ ಎಷ್ಟು ತೊಗೋತೀವಿ ನಾರ್ಮಲ್, ಅದಕ್ಕಿಂತ ಒಂದು ಸ್ವಲ್ಪ ದಪ್ಪ ತಿಕ್ನೆಸ್ಸಲ್ಲೇ ತೊಗೋಬೇಕು ಹಿಟ್ಟನ್ನ.
ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಚಪಾತಿಗಿಂತ. ನಾರ್ಮಲಾಗಿ ನಾವು ಏನು ಚಪಾತಿ ಮಾಡ್ತೀವಿ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಅದು ಲಟ್ಟಿಸ್ಕೊಳ್ಬೇಕಾದ್ರೆ ನಿಮಗೆ ಫೀಲ್ ಆಗುತ್ತೆ ಎಷ್ಟು ಸಾಫ್ಟಾಗಿ ಬಂದಿದೆ ಹಿಟ್ಟು ಅಂತ ಅಂದ್ಬಿಟ್ಟು ಕಲಿಸ್ಕೊಂಡಿರೋದು. ನಾನು ಇದನ್ನು ಸ್ವಲ್ಪ ಓವೆಲ್ ಶೇಪಲ್ಲೇ ಲಟ್ಟಿಸ್ಕೊತಾ ಇದ್ದೀನಿ, ಯಾಕಂದರೆ ರೆಸ್ಟೋರೆಂಟು ಹೋಟೆಲ್ಗಳಲ್ಲೆಲ್ಲ ಸ್ವಲ್ಪ ನಾನೆಲ್ಲ ಓವೆಲ್ ಶೇಪಲ್ಲೇ ಸಿಗೋದ್ರಿಂದ ಅದೇ ಥರನೇ ಲಟ್ಟಿಸ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ತಿಕ್ನೆಸ್ಸಲ್ಲೇ ಲಟ್ಟಿಸ್ಕೊಂಡಿದ್ದೀನಿ. ಇದು ಓವೆಲ್ ಶೇಪಲ್ಲಿ ಲಟ್ಟಿಸ್ಕೊಂಡಾದಮೇಲೆ ಇದ್ರ ಮೇಲೆ ಸ್ವಲ್ಪ ಕಪ್ಪೆಳ್ಳು ಮತ್ತು ಕಟ್ ಮಾಡಿರೋಂತಹ ಕೊತ್ತಂಬರಿನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಇದು ಹಾಕಿದ್ರೇ ಆ ನಾನಿಗೊಂದು ಲುಕ್ಕು. ಅದ್ರ ಮೇಲೆ ಮತ್ತೊಂದು ಸರಿ ಈ ಥರ ಲಟ್ಟಿಸ್ಕೊಂಡ್ರೆ ಆಯಿತು. ಈಗ ಇದನ್ನು ಒಂದು ಕಿಚನ್ ಟವಲ್ ಮೇಲೆ ಉಲ್ಟಾ ಹಾಕ್ಕೊಂಡು ಅದ್ರ ಹಿಂಭಾಗಕ್ಕೆ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ತವಕ್ಕೆ ಅಂಟ್ಕೊಂಡಂಗೆ ಇರಬೇಕು, ಅದರಿಂದ ನೀರು ಈ ಥರ ಚುಮುಕ್ಸ್ಬಿಟ್ಟು ಹಾಕಿದರೆ ತವಕ್ಕೆ ಅಂಟ್ಕೊಳ್ಳುತ್ತೆ. ಅದರಿಂದ ಈ ಥರ ನೀರನ್ನ ಚುಮುಕ್ಸ್ತಾ ಇದ್ದೀನಿ. ಐರನ್ ತವ ಎಲ್ಲ ಆದರೆ ಹಾಗೆ ಅಂಟ್ಕೊಳ್ಳುತ್ತೆ, ನಾನ್ ಸ್ಟಿಕ್ ಆದರೆ ಅಂಟ್ಕೊಳ್ಳೋದಿಲ್ಲ. ಅದರಿಂದ ಈ ಥರ ನೀರು ಚುಮುಕ್ಸಿ ಹಾಕಿದ್ದೀನಿ ಅಷ್ಟೇ. ಇದು ನೋಡಿ ಈಗ ಬೇಯ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ. ಇದೀಗ ತವಕ್ಕೆ ಅಂಟಿದೆ ಅಂತ ಅನ್ನೋದಾದರೆ ಹಾಗೆಯೇ ತವನ ಉಲ್ಟಾ ಮಾಡಿ ಸ್ವಲ್ಪ ಬೇಯಿಸಿ. ಸಪೋಸ್ ಅದೇನಾದರೂ ತವಕ್ಕೆ ಅಂಟಿಲ್ಲ ಅನ್ನೋದಾದರೆ ಈ ಥರ ತಂದೂರಿ ಮೇಕರ್ ಏನಾದರೂ ಇದ್ದರೆ ಅದರಲ್ಲಿ ಉಲ್ಟಾ ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಬೇಯಿಸಬೇಕಾಗತ್ತೆ. ಹೈ ಫ್ಲೇಮ್ ಏನಾದರೂ ಇಟ್ಟು ಬೇಯಿಸೋದಾದರೆ ನೀವು ತುಂಬ ಕಪ್ಪಾಗಿಬಿಡುತ್ತೆ ಅದು. ಅದರಿಂದ ಸ್ವಲ್ಪ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಬೇಯಿಸಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದಿಷ್ಟು ಬೆಂದಾದಮೇಲೆ ಅದ್ರ ಮೇಲೆ ಸ್ವಲ್ಪ ಬಟರ್ ಅಪ್ಲೈ ಮಾಡಿಕೊಂಡ್ರೆ ಮುಗೀತು, ರೆಡಿ ಆಗುತ್ತೆ. ಅದು ಬಿಸಿ ಇದ್ದಾಗೇ ಬೆಣ್ಣೆನ ಅಪ್ಲೈ ಮಾಡ್ಕೊಂಬಿಡಿ. ನಾನು ಯಾಕೆ ಕೊತ್ತಂಬರಿನ ಸ್ಕಿಪ್ ಮಾಡಬೇಡಿ ಅಂತ ಹೇಳಿದೆ ಅಂದರೆ ನೋಡಿ ಇದಕ್ಕೋಸ್ಕರನೇ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇದ್ರ ಜೊತೆ ಗ್ರೇವಿಯಾಗಿ ನಾನು ಎಗ್ ಕರಿ ಮಾಡ್ಕೊಂಡಿದ್ದೆ. ತಂದೂರಿ ನಾನಿಗೆ ವೆಜಿಟೇರಿಯನ್ ಆದರೆ ಮಶ್ರೂಮ್ ಮಸಾಲ, ಪನ್ನೀರ್ ಮಸಾಲನೂ ತುಂಬಾ ಚೆನ್ನಾಗಿರುತ್ತೆ. ಅದಲ್ಲದೆ ನಾನ್ ವೆಜಿಟೇರಿಯನ್ ಆದರೆ ಚಿಕನ್ ಗ್ರೇವಿಗೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸರಿ ಮಾಡ್ಕೊಂಡು ತಿನ್ನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಮಾತ್ರನೇ ಸಾಫ್ಟಾಗಿ ಬರುತ್ತೆ ಅಂತ ಏನಿಲ್ಲ, ಎರಡೂ ಮಿಕ್ಸ್ ಮಾಡಿ ಮಾಡೋದ್ರಿಂದನೂ ತುಂಬಾ ಸಾಫ್ಟಾಗಿ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಎಗ್ ಕರಿಗಂತೂ ತುಂಬಾ ಚೆನ್ನಾಗಿತ್ತು ಟೇಸ್ಟು. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. See you the next vlog. Bye.